ನಮ್ಮ ಯಜಮಾನ್ರಿಗೆ ಅಕ್ಕಿ ರೇಟ್ ಗೊತ್ತಿಲ್ಲ, ಬೇಳೆ ರೇಟ್ ಗೊತ್ತಿಲ್ಲ, ಎಣ್ಣೆ ರೇಟ್ ಗೊತ್ತಿಲ್ಲ, ಸಕ್ಕರೆ ರೇಟ್ ಗೊತ್ತಿಲ್ಲ, ಯಾವ ರೇಟು ಗೊತ್ತಿಲ್ಲ. ಅದೇ ಆ ಎಣ್ಣೆ ಕೇಳಿ, ಬ್ರ್ಯಾಂಡು ಬ್ರ್ಯಾಂಡು ಯಾವ್ಯಾವ ಬ್ರ್ಯಾಂಡ್ ಇದೆ, ಎಷ್ಟು ಬ್ರ್ಯಾಂಡ್ ಇದೆ, ಎಷ್ಟು MRP ಇದೆ, ಪ್ರತಿ ಒಂದು ಗೊತ್ತು ರೀ. ಪಿನ್ ಟು ಪಿನ್ ಹೇಳ್ತಾರೆ, ಪಟ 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 ಅಂತ ಹೇಳ್ತಾರೆ ನೋಡ್ರಿ. ನಮ್ಮ ಯಜಮಾನ್ರಿ, ನಮ್ಮ ಅತ್ತೆ ಡೈಲಾಗ್ ಕೇಳ್ಬೇಕು ನೀವು. ಮದುವೆ ಆಗಿ ಇಷ್ಟು ವರ್ಷ ಅದನ್ನು ಒಂದೇ ರಾಗ, ನನ್ನ ಮಗನ್ ಚೆನ್ನಾಗಿ ಸಾಕಿದೀನಿ, ನನ್ನ ಮಗನ್ ಚೆನ್ನಾಗಿ ಸಾಕಿದೀನಿ, ನನ್ನ ಮಗನ್ ನಾನು ಚೆನ್ನಾಗಿ ಸಾಕ್ಬಿಟ್ಟು ನಿನ್ ಕೈಗೆ ಕೊಟ್ಟಿದ್ದೀನಿ, ಹುಷಾರ ನೋಡ್ಕೊಳವ, ಹುಷಾರ ನೋಡ್ಕೊಳವ, ಅವ್ನಿಗೆ ಅದಿಷ್ಟ ಇದಿಷ್ಟ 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 ಆಗಲ್ಲ ಅದಿಷ್ಟ ಆಗಲ್ಲ, ಬರೀ ಇದೇ ಹೇಳ್ತಾರೆ. ನಮ್ಮ ಇಷ್ಟ ಕಷ್ಟ ಏನು ಕೇಳಲ್ವಲ್ರಿ. ಅವ್ರ ಮಗನ್ ಮಾತ್ರ ಸಾಕಿ ಬೆಳೆಸಿದ್ದಾರೆ, ಇವ್ರು ಹೊಟ್ಟೆಲಿ ಇಟ್ಕೊಂಡು 9 ತಿಂಗಳು ಹೊಟ್ಟೆಲಿ ಇಟ್ಕೊಂಡು ಎತ್ತಿದ್ದಾರೆ. ನಮ್ಮನ್ನ ಅಮೆಜಾನಲ್ಲೋ ಫ್ಲಿಪ್ಕಾರ್ಟಲ್ಲೋ ಆರ್ಡರ್ ಮಾಡಿ ತರಿಸಿದ್ದಾರೆ. ನಮ್ಮನ್ನು ಹಂಗೆ ತಾನೇ ಎತ್ತಿದ್ದಾರೆ. ನೋಡ್ರಿ, ನಿಮ್ಮ ಮನೇಲಿ ಅತ್ತೆ ಸೊಸೆ ಸುಖವಾಗಿ ಸಂಸಾರ ಮಾಡ್ಬೇಕು, ಅತ್ತೆ ಸೊಸೆ ಹೊಂದಾಣಿಕೆ ಇರಬೇಕು ಅಂತಂದ್ರೆ ಫಸ್ಟ್ ಈ ಕೆಲಸ ಮಾಡ್ರಿ. ಮಗನ್ ಜಾತಕ ತಗೊಂಡ್ ಹೋಗ್ಬೇಡ್ರಿ ನೀವು ಹೋಗ್ಬೇಕಾದ್ರೆ, ನಿಮ್ ಜಾತಕ ತಗೊಂಡ್ ಹೋಗಿ. ಅತ್ತೆ ಸೊಸೆ ಜಾತಕ ಹೊಂದಾಣಿಕೆ ಬಂತು ಅಂದ್ರೆ, ಗಣಕೂಟ ಎಲ್ಲ ಒಂದಕ್ಕ ಬಂತು ಅಂದ್ರೆ ಮದ್ವೆ ಮಾಡ್ರಿ. ಅವಳೇನು ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ, ಮನೇಲಿ ಸಂಸಾರ ಮಾಡ್ಕೊಂಡು ಹೋಗ್ತಾರೆ. ಫಸ್ಟ್ ಅತ್ತೆ ಸೊಸೆ ಜಾತಕ ಹೊಂದಾಣಿಕೆ ಆಗ್ಬೇಕು. ನಮ್ಮ ಮನೆ ಗಂಡಸರು ಯಾರು ಬಂದ್ರೆ ಸಾಕು, ಬಿಲ್ಡಪ್ ಮೇಲೆ ಬಿಲ್ಡಪ್, ಬಿಲ್ಡಪ್ ಮೇಲೆ ಬಿಲ್ಡಪ್. ಒಳಗೆ ಏನೈತೆ ಏನಿಲ್ಲ ಅಂತ ಕೇಳಲ್ಲ. ಬಂದ ತಕ್ಷಣ ಕಾಫಿ ಕೊಡು, ಟೀ ಕೊಡು, ಹಾಲು ಕಾಯಿಸ್ಕೊಡು, ಅಡ್ಗೆ ಮಾಡು, ಊಟಕ್ಕಿಕ್ಕು ಅಂತಾರೆ. ಒಳಗ್ ನೋಡ್ರಿ ಏನು ಇರಲ್ಲ ಕಣ್ರಿ ಅಡ್ಗೆ ಮನೇಲಿ, ಏನೈತಿ ಏನಿಲ್ಲ ಅಂತ ಬಂದು ಕೇಳಲ್ಲ ಇವರು. ಅವ್ರು ಅವ್ರ ಮುಂದೆ ಹೋಗಿ ಕುತ್ಕೊಂಡ್ಬಿಡ್ತಾರೆ, ಅದ್ ಕೊಡು, ಇದ್ ಕೊಡು, ಇದ್ ಕೊಡು. ಅವ್ರು ಏನ್ ಅನ್ಕೊಂತಾರೆ ನಮ್ಮ ಬಗ್ಗೆ? ಅಯ್ಯೋ ಅವಣ್ಣ ಭಾಳ ಒಳ್ಳೆ ಮನುಷ್ಯ, ಅವ್ನು ಹೆಂಡ್ತಿದ್ದಾಳಲ್ಲ, ಅಯ್ಯೋ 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 ಅವಳಿಗೆ ಕೊಡೋ ಕೈಯೇ ಬರಲ್ಲ ಅಂತ ನಮ್ಮನ್ನೇ ದೂರ್ತಾರೆ. ಇವ್ರು ಮಾಡೋದಕ್ಕೆ ನಾವು ಕೆಟ್ಟವರಾಗ್ಬೇಕು.
ಪ್ರಿಯಾ, ನೀ ನನ್ ಹೊಡಿಬಾರ್ದಿತ್ತ. ನೀ ನನ್ ಹೊಡೆದ್ ಬಾ ದೊಡ್ಡ ತಪ್ಪು ಮಾಡಿದಿ. ನಾ ಒಂದ್ ಕ್ಷಣನೂ ಇರಂಗಿಲ್ಲ ಇಲ್ಲಿ.
ನಾ ಪಾನಿಪುರಿ ತಿನ್ನಾಕ ಹೊಂಟಿದ್ದೆ.
ಇದೊಂದ್ಸಲ ಬರ್ತೇನೆ. ಬಾ.